Hi friends, welcome back to hallihaidamadhu YouTube channel. ನಾವಿವತ್ತು ನಮ್ಮ ಮನೆಯಲ್ಲಿ ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀವಿ. ಅದನ್ನು ಹೆಂಗೆ ಮಾಡ್ತೀವಿ, ಏನು ಎತ್ತ, ಚೆನ್ನಾಗಿ ಆಯ್ತದ ಆಗಲ್ವಾ, ಸಾಫ್ಟಾಗಿರುತ್ತಾ ಸ್ವೀಟಾಗಿರುತ್ತಾ ಇಲ್ಲ ಖಾರ ಖಾರವಾಗಿರುತ್ತಾ, ಹೆಂಗಿರುತ್ತೆ ಅಂತ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಯಾರೋ ಒಬ್ಬರು ಜಾಮೂನ್ ತಿಂತಾರದನ್ನ ನೋಡ್ಬಿಟ್ಟೆ. ಅದಕ್ಕೆ ನನ್ನ ಮನಸ್ಸು ಜಾಮೂನ್ ತಿನ್ನಬೇಕು ಜಾಮೂನ್ ತಿನ್ನಬೇಕು ಅನಿಸ್ಬಿಡ್ತು. ಅಂಗಡೀಲಿ ಸಿಗೋಂಥ ಜಾಮೂನು ಅಷ್ಟು ನೀಟಾಗಿರಲ್ಲ. ಅವು ಏನೋ ಒಂಥರ ಸಕ್ಕರೆ ಪಾಕ ಅವೆಲ್ಲ ಒಂಥರ ತೆಳ್ಳು ತೆಳ್ಳಗೆ ಅಷ್ಟು ನೀಟಾಗಿರಲ್ಲ. ಅದಕ್ಕೆ ಮನೇಲೇ ತಗೊಬಂದು ಬಾಯಲ್ಲಿ ನೀರು ಬರ್ತದೆ ಆವಾಗಲೇ ಮಾಡಿಸ್ಕೊಂಡು ನೀಟಾಗಿ ತಿನ್ಬಿಡುವ ಅಂತ ಅಂದ್ಬಿಟ್ಟು ತಂದಿದ್ದೀನಿ. ಅದಕ್ಕೆ ಏನೇನು ತಂದಿದ್ದೀನಿ ಅಂದರೆ, ಇವಾಗ ಇದು buy one get one free ಅಂತೆ, ಜಿ ಆರ್ ಬಿ ಇದು buy one get one free. ಇದು ಒಂದು ತಗಂದ್ರೆ ಒಂದು ಫ್ರೀ ಅಂದರೆ ಸುಮ್ಮನೆ ಹೇಳ್ತಾರೆ ಅಷ್ಟೇ, ಒಂದು ತಗಂದ್ರೆ ಒಂದು ಫ್ರೀ ಅಂತ. ಇದ್ರ ರೇಟ್ ಬಂದು ನೂರ ನಲ್ವತ್ತೈದು ರೂಪಾಯಿ. ಇದನ್ನು ಡಿವೈಡ್ ಮಾಡಿದ್ರೆ ಅದಕ್ಕೆ ಅದಕ್ಕೆ ರೇಟ್ ಏನು ಬರ್ತದೆ ಅದೇ ಬರ್ತದೆ. ಸುಮ್ಮನೆ ಮೇಲ್ಗಡೆ buy one get one free ಅಂತ ಒಂದು ಹಾಕ್ತಾರೆ. ಇದು ಒಂದಕ್ಕೆ ನೂರ ನಲ್ವತ್ತೈದು ರೂಪಾಯಿ ಆಗ್ಬಿಡ್ತದ ನೋಡ್ರಪ್ಪ. ಇದು ಒಂದಕ್ಕೆ ನೂರ ನಲ್ವತ್ತೈದು ರೂಪಾಯಿ ಯಾವುದೇ ಕಾರಣಕ್ಕೂ ಆಗಲ್ಲ. ಅದಕ್ಕೆ ಸುಮ್ಮನೆ ಎರಡನ್ನೂ ತಗೊಬಿಡ್ಲಿ ಅಂದ್ಬಿಟ್ಟು buy one get one free ಅಂತ ಹಾಕ್ಬಿಡ್ತಾರೆ. ಹಂಗಾಗಿ ತಗೋಬೇಕು ಅದೆರಡು. ಮತ್ತು ಒಂದು ಕೆ ಜಿ ಸಕ್ಕರೆ, ಇದೊಂದು ಐವತ್ತು ರೂಪಾಯಿ, ಒಂದು ನಲ್ವತ್ತು ರೂಪಾಯಿ, ಬಟ್ ಹತ್ತು ರೂಪಾಯಿ ಎಕ್ಸ್ಟ್ರಾ ಹಾಕ್ಸಿರೋದು. ಒಂದು ಕೆ ಜಿ ನೂರು ಗ್ರಾಮು, ಒಂದು ಅರ್ಧ ಲೀಟ್ರು ಸನ್ ಪ್ಯೂರ್ ಎಣ್ಣೆ, ಒಂದು ಅರ್ಧ ಕಾಲು ಲೀಟ್ರ್ ಹಾಲು, ಮತ್ತು ಇದೊಂದು ಹತ್ತು ರೂಪಾಯಿಗೆ ಏಲಕ್ಕಿ ಕಾಯಿ. ಇದೆಲ್ಲ ಪ್ಯಾಕೆಟು. ಏನಿದರಲ್ಲಿ ಇಲ್ಲ ಅಂದ್ರೂ ಒಂದು ಎರಡು ನಾಲ್ಕು ಆರು ಎಂಟು ಒಂಬತ್ತು ಹತ್ತವೆ ಅಷ್ಟೇ. ಹತ್ತು ರೂಪಾಯಿಗೆ ಒಂದೊಂದು ಒಂಥರ. ಇದು ಒರಿಜಿನಲ್ ಕ್ವಾಲಿಟಿ ಬರೋಲ್ಲ, ಇದು ಒರಿಜಿನಲ್ ಕ್ವಾಲಿಟಿ ಎಕ್ಸ್ಪೋರ್ಟ್ ಆಗಿಬಿಡ್ತವೆ. ಇದು ನಮಗೆ ತೆಗ್ದಿರೋದು ಸೆಕೆಂಡ್ಸಲ್ಲಿ ಬರೋದಿದು, ಅದನ್ನು ಕೊಟ್ಟವ್ರೆ. ಇವಾಗ ಮಾಡೋದು ಇದು. ಮತ್ತು ಇದ್ರ ಜೊತೆಗೆ ತುಪ್ಪ ತರಬೇಕಾಗಿತ್ತು. ತುಪ್ಪ ನಾವು ಸ್ಕಿಪ್ ಮಾಡಿದ್ದೀವಿ. ನಮ್ಮ ಮನೇಲಿ ಸ್ವಲ್ಪ ತುಪ್ಪ ಅವಾಯ್ಡ್ ಮಾಡ್ತಾರೆ, ಹಾಗಾಗಿ ಬೇಡ ತುಪ್ಪ ಅಂದ್ಬಿಟ್ಟು ಇದು ಮಾಡಿದ್ದೀವಿ. ಇವಾಗ ತಯಾರಿ ಮಾಡೋಣ ಬನ್ನಿ. ಈಗ ಏನೇನು ಮಾಡಬೇಕೆ?
ಫಸ್ಟ್ ಪ್ಯಾಕೆಟಲ್ಲಿರೋದೆಲ್ಲ ಇಲ್ಲಿಗೆ ಹಾಕು.
ಅದು ಬೇಕಾಯ್ತು.
ಹ್ಞೂ.
ನಾನೇ ಜಾಮೂನ್ ಮಾಡಿಬಿಡ್ತೀನಿ. ನಾನು ಜಾಮೂನ್ ಮಾಡೋದನ್ನೇನಾದ್ರು ನೀನು ತಿಂದ್ಬಿಟ್ರೆ ಕಳೆದೋಗ್ಬಿಡ್ತೀಯ. ಆಮೇಲೆ ಹುಡುಕ ಬರೋಕ್ಕೆ ನಾನು ದೇಶಾಂತರ ಹೋಗ್ಬೇಕಾಯ್ತದೆ. ಅದಕ್ಕೆ ನಾನು ಮಾಡಲ್ಲ, ನೀನೇ ಮಾಡಲಿ ಅಂತ.
ಅದೇ ಯಮಲೋಕದಲ್ಲಿ ಇರ್ತೀನಲ್ವಾ, ಯಮಲೋಕದಲ್ಲಿ ನೀನು ಹುಡ್ಕೊಂಡ್ ಬರೋಕ್ಕಾಗಲ್ವಲ್ಲ.
ಏನೇ ನನ್ನ ಹಿಂಗನ್ಬಿಟ್ಟ ನೀನು, ನನ್ಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ. ಏ ಗಂಡಸ್ಗೆನೆ ನಳ ಮಹಾರಾಜ ಅಂತ ಹೆಸರಿಟ್ಟಿರೋದು, ಹೆಂಗಸ್ಕಲ್ಲ. ಎಲ್ಲ ದೊಡ್ಡ ದೊಡ್ಡ ಅಡುಗೆ ಕೆಲಸಗಳಲ್ಲೆಲ್ಲ ಯಾರೆಲ್ಲ ಅಡುಗೆ ಮಾಡೋದು? ಹುಡುಗಿರು ಮಾಡ್ತಾರ? ಹುಡುಗರು ಕಣೆ ಮಾಡೋದು, ತಿಳ್ಕೊ. ಅದನ್ನ ಬೇರೆ ಚಾಕಲ್ಲಿ ಕಟ್ ಮಾಡ್ತಿದ್ಯಾ, ಅದಕ್ಕೆ ನಿಮಗೆ ಗೊತ್ತಾಗಲ್ಲ. ನೋಡಿ ಇಲ್ಲಿ ಓಪನ್ ಮಾಡಕ್ಕೆ ಕೊಟ್ಟಿಲ್ವಾ ಇಲ್ಲಿ ನೋಡಿಲ್ಲಿ. ಈಸಿ ಅಂದರೆ ಈಸಿ. ಏನು ಕಲ್ತಿದ್ದೀರೋ, ಅದು ಏನು ಮಾಡ್ತೀರೋ, ಯಾವ ಅಡುಗೆ ಮಾಡ್ತೀರೋ, ಹೆಸ್ರಿಗೆ ಮಾತ್ರ
ನಿಮ್ಮ ಥರ ಹಿಂಗೆ ಚಲ್ಕೊಂಡು.
ಏನು ಚೆಲ್ತಾ ಇಲ್ಲ. ಅದೆಲ್ಲ ಮೇಲ್ಗಡೆ ಹೊಸ ಇದ್ದಿತ್ತು, ಇದಾಗೋಯ್ತು ಅಷ್ಟೇ. ಎಲ್ಲ ಹಾಕ್ಬಿಡುವ.
ಹ್ಞೂ, ಎಲ್ಲ ಹಾಕಿ.
ಹಿಂಡು ಹಿಂಗೆ ಹಿಂಗೆ ಹಿಂಡಬೇಕು, ಒಳಗಡೆ ಎಲ್ಲ ಏನೇನು ಇರ್ತದೆ ಅದೆಲ್ಲ ಬರಬೇಕು.
ಇಂಟಕ್ಕೆ ಅಲ್ಲೇನು ಲಿಕ್ವಿಡ್ ಐಟಮ್ ಏನಿಲ್ವಲ್ಲ ಅಲ್ಲಿ?
ಹಿಂಗೆ ಹಿಂಡಬೇಕು ಕಣೆ, ಹಿಂಡು ಹಿಂಡು ಹಿಂಡು, ಒಳಗಡೆ ಎಲ್ಲ ಬರ್ತದೆ ಹಿಂಗೆ.
ಲಿಕ್ವಿಡ್ ಐಟಮ್ ಇಲ್ಲ ಅಲ್ಲಿ ಆ ಥರ ಹಿಂಡೋದಕ್ಕೆ.
ಹಾಂ,
ಇದು ಪೌಡರು, ಇದು ಜಸ್ಟ್ ಈ ಥರ.
ಇದು ನೀರಲ್ಲಿ ಕಲಿಸ್ಬೇಕಾ ಹಾಲಲ್ಲಿ ಕಲಿಸ್ಬೇಕಾ?
ಹಾಲಲ್ಲಿ ಹಾಲಲ್ಲಿ ಅದಕ್ಕಿಂತ ಮುಂಚೆ ಫಸ್ಟ್ ಸಕ್ಕರೆ ಪಾಕ ಇಡೋಣ.
ಹಾಲು ಎತ್ಕೋ.
ನೀನು ಕಲ್ಸ್ಕೊಂಡು ಕುತ್ಕೊಂಡು ಅದು ಇದಾಗಷ್ಟ್ರಲ್ಲಿ ಅದು ಸಕ್ಕರೆ ಪಾಕ ಆಗ್ತಾ ಇರುತ್ತೆ ಟೈಮು.
ಹಾಂ, ಸಕ್ಕರೆ ಪಾಕನೇ ಕೊಟ್ಬಿಡ್ಲಾ ನಿನ್ನ ಕೈಗೆ?
ಸಕ್ಕರೆ ಪಾಕ ಕೊಡು. ಪಾತ್ರೆ ಕೊಡು.
ಸಕ್ಕರೆ ಪಾಕ ರೆಡಿ ಇದೆ, ನಿನ್ನ ಕೈ ಕೊಟ್ಬಿಡ್ತೀನಿ, ನೀನು ತಗೋ ಮಡಿಕೋ.
ಪಾ ಪಾತ್ರೆ ಕೊಡು.
ಹಾಂ, ಹಂಗೆ ಹೇಳು ಮತ್ತೆ. ಸಕ್ಕರೆ ಪಾಕ ಕೊಡು ಅಂದರೆ ಸಕ್ಕರೆ ಪಾಕ ನೀನೆಲ್ಲಿ ಕೊಟ್ಬಿಡ್ಲಿ ನಾನು?
ನೀರು.
ನೀರು ಬೇಕಾ? ಇದರಲ್ಲಿ ಮೂರು ಚೊಂಬ ನೀರು, ಇದರಲ್ಲಿ ಮೂರು ಚೊಂಬು ನೀರು ಹಾಕ್ತಾ ಇದ್ದೀವಿ.
ಹ್ಞೂ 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 ಸಾಕು.
ಸಾಕಾ? ಹಾಂ, ಇದು ಪಾಕ, ಸಕ್ಕರೆ ಪಾಕಕ್ಕ ಇದು.
ಹ್ಞೂ ಈಗ ಏಲಕ್ಕಿನ ಒಂದೆರಡು ಸತಿ ಕುಟ್ಕೊಳ್ಬೇಕು.
ಹ್ಞೂ,
ಸಾಕಿಷ್ಟೆ.
ಸಾಕಷ್ಟೇ. ಅದ್ರೊಳಗಿರೋದು ಬಿಡ್ಸಾಕ್ಬೇಕಾ ಏನು?
ಜಸ್ಟ್ ಹಿಂಗೆ.
ಏಲಕ್ಕಿ ಕಾಯಿ ಹಾಕಿತ್ತಾ?
ಹ್ಞೂ
ಈಗ ಸಕ್ಕರೆ ಸಕ್ಕರೆ ಎಷ್ಟು ಹಾಕಬೇಕು? ತಗೋ ಸಕ್ಕರೆ ಹಾಕು.
ಹ್ಞೂ
ಒಂದು ಐದಾರು ಏಲಕ್ಕಿ ಕಾಯಿ, ಸಕ್ಕರೆ ಎಷ್ಟು ಹಾಕ್ತೀಯ?
ಸಕ್ಕರೆ ಇದ್ರಲ್ಲಿ ಅರ್ಧ.
ಹ್ಞೂ, ಇದೇನು ಅಷ್ಟೊಂದು ಹಾಕ್ಬಿಟ್ಟೆ?
ನೀರು ಜಾಸ್ತಿ ಉಳಿದಿದೆಯಲ್ಲ.
ಓ, ಏನು ಸಕ್ಕರೆ ಪಾಕನ ಏನದು? ಬೆಲ್ಲದಚ್ಚು ಮಾಡ್ಬಿಟ್ಟಿಯಾ?
ಸಕ್ಕರೆ ಪಾಕಕ್ಕೆ ಸಕ್ಕರೆ ಜಾಸ್ತಿ ಹಾಕ್ಬೇಕು. ಹ್ಞೂ
ಬಿಡಿಲಿ, ಕೈಗೆ ಕುಯ್ಕೊಬಿಟ್ಟಿಯ ನೀನು ಮೊದಲೇ ಎಡವಟ್ಟು. ಹಿಡ್ಕೊ, ಮೇಲೆ ಕೆಳಗೆ ಇಟ್ಕೊಳ್ಳೆ ಕೈನ ಇಲ್ಲಿ. ಹ್ಞೂ, ಅಲ್ಲಿ ಇಟ್ಕೊಳ್ಳೆ ನೀನು. ಓಹೋ, ಚಾಕು ಮಾತ್ರ ಸಖತ್ತಾಗದೆ. ಎಲ್ಲಿತ್ತಿದು ಚಾಕು?
ಹ್ಞೂ ಕಳಿಸ್ತೀರಾ? ನಾನು ಕಳಿಸ್ಲಾ?
ಇನ್ನು ಕಲ್ಸಕ್ಕೆ ಬರಲ್ಲ ಅಂದಲ್ಲ ನೀನು.
ನೀವೇ ಕಳಿಸಿ ಆಯಿತು.
ಹ್ಞೂ, ಕಲಿಸ್ತೀನಿ ನಾನು. ಯಾಕಿರು ಕೈ ತೊಳ್ಕೊಬಿಡ್ತೀನಿ ಮೊದಲೇ, ಆಮೇಲೆ ಗಲೀಜು ಪಲೀಜು ಅಂದ್ಬಿಡ್ತೀನಿ ನೀನು. ಹಾಕು. ಇವಾಗ ಹಾಲು ಹಾಕಬೇಕು.
ಹ್ಞೂ
ನೋಡಿ, ಕಾಣಿಸ್ತೈತಾ? ಇದು ಬಂದು ಜಿ ಆರ್ ಬಿ ಗುಲಾಬ್ ಜಾಮೂನ್ ಪೌಡ್ರು, ಗುಲಾಬ್ ಜಾಮೂನ್ ಪೌಡ್ರು ಮತ್ತು ಅದ್ರ ಜೊತೆಗೆ ಹಾಲು ಮಿಕ್ಸ್ ಮಾಡ್ಕೊತಾ ಇರೋದು.
ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ. ಹ್ಞೂ
ನೀರಲ್ಲೂ ಕಲಿಸ್ತಾರೆ ಸುಮಾರು ಜನ, ಆದರೆ ಇದು ಹಾಲಲ್ಲಿ ಕಲಸಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ತದೆ ಅಂತ ಹಾಲು ಹಾಕೊಂಡು ಕಲಿಸ್ತಾ ಇರೋದು. ಹಾಕೆ
ಫಸ್ಟ್ ಕಲಸಿ ಎಲ್ಲ.
ಜೋರಾಗಿ ಮಾತಾಡು, ಏನು ಗಂಟ್ಲು ಇರಲ್ವ ನಿನಗೆ? ಬೇರೆ ಜಗಳ ಮಾಡುವಾಗೆಲ್ಲ ಜೋರಾಗಿ ಕಿರ್ಚ್ತೀಯ ನನ್ನ ಹತ್ರ.
ಫಸ್ಟ್ ಕಲಸಿ.
ಹಾಂ, ಹಂಗೆ ಬರಬೇಕು. ಏನು ಬಾಕಿ ಟೈಮಲ್ಲೆಲ್ಲ ಚೆನ್ನಾಗಿ ಕಿರ್ಚ್ತೀಯ, ಈ ಟೈಮಲ್ಲಿ ಕಲಸಿ ಕಲಸಿ ಮೆಲ್ಲಗೆ ಒಂಥರ ಇದ್ರ ಥರ ಮಾತಾಡು. ಯಾಕೆ ಸರಿ, ಆಮೇಲೆ ಏನೋ ಇನ್ನೊಂದೇನೋ ಹೇಳ್ತಿದ್ದಲ್ಲ, ಇದು ವಾಟ್ಸಪ್ಪಲ್ಲಿ ಅದೇನೋ ಯಾರೋ ಮೆಸೇಜ್ ಮಾಡೋರೆ ಹುಡುಗಿ ಅಂತ ಅಂದ್ಬಿಟ್ಟು ಡೌಟ್ ಪಡ್ತಿದ್ದಲ್ಲ, ಯಾರು?
ಶ್ರೀಧರ.
ಶ್ರೀಧರ ಅನ್ನೋದು ಹುಡುಗಿನ?
ಅಲ್ಲಿ ಹುಡುಗಿದು ಡಿ ಪಿ ಇತ್ತಲ್ಲ.
ಹುಡುಗಿ ಡಿ ಪಿ ಇದು ಬಿಟ್ರೆ ಶ್ರೀಧರ ಅಂತ ಹುಡುಗಿ ಹೆಸರು ಮಡಿಕತ್ತಾರ?
ಯಾರಿಗ್ ಗೊತ್ತು ನೀನ್ ಏನೇನ್ ಮಾಡ್ತೀಯ ಅಂತ.
ಲೇ, ಈ ಕರಿ ಮುಸುಡಿಗೆ ನೀನು ಬಿದ್ದಿರೋದೇ ಹೆಚ್ಚು, ಇನ್ನು ಯಾವ ಯಾವ ಹುಡುಗಿ ಬೀಳ್ತಾರೆ ಅಂತ ನೀನು ಹಾಕು ಇನ್ನ. ಅಲ್ಲ, ಯಾವುದೋ ಒಂದು ಹುಡುಗಿ ಮೆಸೇಜ್ ಮಾಡ್ಬಿಟ್ಟವಳೆ ಅಂದ್ಬಿಟ್ಟು ಆ ಥರ ಇದು ಮಾಡ್ತಿದ್ಯಲ್ಲ. ಪಾಪ ಹುಡುಗ ಶ್ರೀಧರ ಅಂತ ಅವನು ಹೊಸ್ದಾಗಿ ಹೋಟ್ಲು ಓಪನ್ ಮಾಡಿದ್ದ, ಸರಿನಾ? ಅದಕ್ಕೆ ಅವನು ಇನ್ವೈಟ್ ಮಾಡಿದ್ದಿದ್ದು, ಅಣ್ಣ ಬನ್ನಿ ಬಿರಿಯಾನಿ ಅಂಗಡಿ ಓಪನ್ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ನನಗೆ ಫೋಟೋ ಇದು ಫೋಟೋ ಕಳಿಸಿ ಅದ್ರದ್ನ ಅಂಗಡಿದ್ನ ಬಂದು ಒಂದು ಸ್ವಲ್ಪ ವಿಸಿಟ್ ಮಾಡಿ ತಿಂದ್ಬಿಟ್ಟು ಹೋಗಿ ಯಾವ ಥರ ಅದೇ ನೋಡಿ ಅಂತ ಅಂದ್ಬಿಟ್ಟು ಹೇಳಿದ. ನೀನು ಅದನ್ನೇ ಡೌಟ್ ಪಟ್ಕೊಂಡು ಯಾರು ಇವಳು, ಅವನು ಹುಡುಗಿ ಡಿ ಪಿ ಹಾಕಂದವನೆ ಹಂಗನ್ಬಿಟ್ಟು ಹುಡುಗಿ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಬಿಡ್ತೀಯ ನೀನು? ಹಾಂ, ಏನೇ
ಏನೂ ಇಲ್ಲ.
ಮಾತಾಡು. ಆದ್ರೂ ಒಂದು ಟೈಮ್ ನನ್ನ ಹೆಂಡ್ತಿ ಗುಲಾಬ್ ಜಾಮೂನ್ ಮಾಡಿದ್ಲು ಅವ್ರ ಅಮ್ಮನ ಮನೇಲಿ, ಅದು ತಿಂದ್ಬಿಟ್ಟು ಸಕ್ಕತ್ತಾಗಿತ್ತು, ಕಳ್ದೋಗ್ಬಿಟ್ಟಿದ್ದೆ ನಾನು. ಎಲ್ಲಿ ಕಳ್ದೋಗ್ಬಿಟ್ಟಿದ್ದೆ ಗೊತ್ತು ಈಗ ಡೈಲಾಗ್ ಬರ್ತದೆ ಅಂತ, ಎಲ್ಲಿ ಕಳ್ದೋಗ್ಬಿಟ್ಟಿದೆ ಅಂತ ಕಳ್ದೋಗಿದೆ.
ಎಲ್ಲಿ ಕಳ್ದೋಗ್ಬಿಟ್ಟಿದೆ?
ಹುಡುಕ ಬಂದರು ನನ್ನ ಇವರು ಯಾರೋ ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿ ಸೇರ್ಕೊಂಡು, ಎಲ್ಲೋ ಕಳ್ದೋದ್ನಲ್ಲ ಮಧು, ಇಲ್ಲೇ ಇದ್ದ ಇಲ್ಲೇ ಇದ್ದ ಅಂದ್ಬಿಟ್ಟು ಹುಡುಕ ಕೇಳಿದ್ರು.
ಯಾರು? ಹಾ, ಯಾಕೆ ಕಳ್ದೋದೆ ಅಂತ ಕೇಳಿಲ್ವಾ?
ಹಿಂಗೆ ಗುಲಾಬ್ ಜಾಮೂನ್ ತಿಂದ್ಬಿಟ್ಟು ಕಳ್ದೋಗ್ಬಿಟ್ಟಿದೆ, ಅದಕ್ಕೆ ಹುಡುಕಿ ಅಂತ ಅಂದ್ಬಿಟ್ಟು ಅವ್ರಿಗೆ ಒಂಚೂರು ಹೇಳಿದೆ. ನಾನು ತಿನ್ನಬೇಕು ಅಂತ ಅನ್ಸ್ಬಿಡ್ತು, ಅದಕ್ಕೋಸ್ಕರನೇ ತಂದಿರೋದು. ಒಂದು ಮುನ್ನೂರು ರೂಪಾಯಿ ಖರ್ಚಾಗದೆ ಇದಕ್ಕೆ ಜಾಮೂನ್ಗೆ. ಜಾಮೂನ್ ಜಾಮೂನ್ ಪೌಡ್ರು ಮತ್ತು ಸಕ್ಕರೆ ಎಣ್ಣೆ ಇವಕ್ಕೆಲ್ಲ ಸೇರಿಸಿ ಒಂದು ಮುನ್ನೂರು ಮುನ್ನೂರ ಇಪ್ಪತ್ತು ರೂಪಾಯಿನೋ ಖರ್ಚಾಗದೆ. ತಿಂತಾ ಇರಬೇಕು, ಉಣ್ತಾ ಇರಬೇಕು. ಮನುಷ್ಯ ಯಾವಾಗ ಸಾಯ್ತಾನೆ ಯಾವಾಗ ಏನಾಯ್ತದೆ ಅಂತಲೇ ಗೊತ್ತಿಲ್ಲ. ಲೇ, ಇದು ಬುದ್ಧಿ ಬಂದ್ಬಿಡ್ತಲ್ಲ ಜಾಸ್ತಿ.
ಬರ್ಲಿ ಬರ್ಲಿ.
ಮನುಷ್ಯ ಯಾವಾಗ ಸತ್ತೋಯ್ತಾನೆ, ಯಾವಾಗ ಬದುಕಿರ್ತಾನೆ, ಅವ್ನಿಗೆ ಏನಾಯ್ತದೆ. ಇವಾಗಂತೂ ಹಾರ್ಟ್ ಅಟ್ಯಾಕ್ಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಯ್ತವೆ. ಅದು ಹೆಂಗೆ ಹೆಂಗೆ ಆಯ್ತದೋ ಏನೋ, ಮನುಷ್ಯರುಗಳೆಲ್ಲ ಸಿಕ್ಕಾಪಟ್ಟೆ ಸಾಯ್ತವ್ರೆ ಬೇಗ. ಅದಕ್ಕೋಸ್ಕರ ಇರೋ ಗಂಟ ಚೆನ್ನಾಗಿ ತಿನ್ನಬೇಕು, ಉಣ್ಬೇಕು. ಇನ್ನೇನದೆ ಪ್ರಪಂಚದಲ್ಲಿ, ಏನೂ ಇಲ್ಲ. ಏನೇನು ತಿನ್ನಬೇಕು ಅನಿಸ್ತಾ ಇರ್ತದೆ, ಏನೇನು ಮಾಡಬೇಕು ಅನಿಸ್ತಾ ಇರ್ತದೆ, ಆ ಟೈಮಲ್ಲೆಲ್ಲ ಮಾಡ್ತಾ ಇರಬೇಕು ಅಲ್ವಾ?